ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ ಮಂಜು, ನೀವು ನೋಡ್ತಿದ್ರಿ Manju stories. Friends, ninety nine percent ಗೆಲ್ಲಬೇಕಾದ ಪಂದ್ಯವನ್ನು ಸೋತ ಭಾರತ ತಂಡ ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ನಮ್ಮ ಭಾರತ ತಂಡ ನಿನ್ನೆ ಹೀನಾಯವಾಗಿ ಸೋತಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ನಮ್ಮ ಭಾರತ ತಂಡ ಈ ಪಂದ್ಯದಲ್ಲಿ ಗೆಲ್ಲುತ್ತೆ ಅಂತ ಎಲ್ಲಾ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ರು ಅಂತ ಹೇಳ್ಬಹುದು. ಈ ಪಂದ್ಯ ಲಾಸ್ಟ್ ಮೂಮೆಂಟ್, ಲಾಸ್ಟ್ ಓವರ್ ಮಟನು ಹೋಯ್ತು. hardik pandya ಅವರು ಇರೋ ಮಟ ನಮ್ಮ ಭಾರತ ತಂಡ ಗೆದ್ದೆ ಗೆಲ್ಲುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಫ್ರೆಂಡ್ಸ್, ಈ ಪಂದ್ಯದಲ್ಲಿ ಮೊದಲು ಟಾಸ್ ಗೆದ್ದಿದ್ದು ನಮ್ಮ ಭಾರತ ತಂಡ. ನಮ್ಮ ಭಾರತ ತಂಡ ಓವರ್ ಕಾನ್ಫಿಡೆನ್ಸ್ ನಲ್ಲಿ ಟಾಸ್ ಗೆದ್ದು ಇದನ್ನು ಗೆದ್ದೇ ಗೆಲ್ಲುತ್ತೇವೆ ಅಂತ ಫಸ್ಟ್ ಫೀಲ್ಡಿಂಗ್ ನ ತೆಗೆದುಕೊಳ್ಳುತ್ತಾರೆ. ಫಸ್ಟ್ ಬ್ಯಾಟಿಂಗ್ ನ ತೆಗೆದುಕೊಂಡಿದ್ರೆ ಈ ಪಂದ್ಯವನ್ನು ಗೆಲ್ಲಬಹುದಾಗಿತ್ತ ಅಂತ ನಾವು ನೋಡಬಹುದಿತ್ತು. ಇನ್ನು ಫ್ರೆಂಡ್ಸ್, ಮೊದಲು ಬ್ಯಾಟಿಂಗ್ ಮಾಡಲು ಬಂದ ಇಂಗ್ಲೆಂಡ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ತೊಂದು ರನ್ ಅನ್ನು ಕಲೆ ಹಾಕುತ್ತಾರೆ. ಇದನ್ನು ಕಟ್ಟಿ ಹಾಕಲು ಮೇನ್ ಕಾರಣ ವರುಣ್ ಚಕ್ರವರ್ತಿ ಅಂತ ಹೇಳ್ಬಹುದು. ಐದು ಐದು ವಿಕೆಟ್ಸ್ ಗಳನ್ನು ತೆಗೆದುಕೊಳ್ಳುತ್ತಾರೆ. ಆದ್ರೆ ಅಲ್ಲಿ ಲಿಮ್ ಲಿವಿಂಗ್ಸ್ಟನ್ ಅವರು ಇನ್ನೂ ಕೂಡ ಬಾರಿಸ್ತಾ ಇದ್ರು ಅಂತ ಹೇಳ್ಬಹುದು. ಅವರು ನಲವತ್ತು ಚಿಲ್ಲರ್ ರನ್ ಗಳನ್ನು ಹೊಡೆಯುತ್ತಾರೆ. ಇದರಿಂದ ಅವರು ನೂರ ಎಪ್ಪತ್ತೊಂದು ರನ್ ಅನ್ನು ಗುರಿ ಮುಟ್ಟಲು ಸಾಧ್ಯವಾಯಿತು. ಈ ರನ್ ಅನ್ನು ಬೆನ್ನಟ್ಟಿದ ನಮ್ಮ ಭಾರತ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಕೇವಲ ನೂರ ನಲವತ್ತು ಐದು ರನ್ ಅನ್ನು ಗಳಿಸಲು ಮಾತ್ರ ಸಾಧ್ಯ ಆಯಿತು ಅಂತ ಹೇಳ್ಬಹುದು. ನಮ್ಮ ಭಾರತ ತಂಡದ ಎಲ್ಲಾ ಆಟಗಾರರು ಕೂಡ ಕಳಪೆ ಪ್ರದರ್ಶನವನ್ನು ನೀಡಿದ್ದಾರೆ. ಅಂದ್ರೆ ಕಳಪೆ ಫಾರ್ಮ್ ನಲ್ಲಿ ಇದ್ರು ಅಂತ ಹೇಳ್ಬಹುದು. ಬಿಗ್ ಬಿಗ್ ಸಿಕ್ಸ್ ಗಳನ್ನು ಹೊಡೆಯಲು ಹೋಗಿ ವಿಕೆಟ್ಸ್ ಗಳನ್ನು ಒಪ್ಪಿಸಿದ್ರು. ಇದರಿಂದ ನಮ್ಮ ಭಾರತ ತಂಡ ಸೋಲಲು ಮುಖ್ಯ ಕಾರಣ ಆಯ್ತು ಅಂತ ಹೇಳ್ಬಹುದು. ಇನ್ನು ಫ್ರೆಂಡ್ಸ್, ಈ ಪಂದ್ಯವನ್ನು ನಮ್ಮ ಭಾರತ ತಂಡ ಸೋತಿದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ಸ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.